ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನಿನ್ ಸಮಸ್ಯೆ ಬಗೆಹರಿಸ್ ಆಯ್ತಮ್ಮ. ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ
ಇಲ್ಲ, ಇಬ್ಬರು ಹೆಣ್ಮಕ್ಳು ಮೇಡಮ್ ನನಗೆ.
ಅಳ್ಬೇಡ ನೀನು, ಅಳು ಕೂಡ್ದು ನೀನು.
ದೊಡ್ಡವ್ರಿಗಾಗಿಲ್ಲ.
ಮೇಡಮ್, ಇದು ಫುಡ್ ಸಾಲ್ವ್ ಆಯ್ತು ಮೇಡಮ್, ಈ ಕೆ ಆಯಿತು.
ಕೂರ್ಸಪ್ಪ ಮಗುನ.
ಬನ್ನಿ ಮೈ ಕಡೆ, ಬನ್ನಿ ಈ ಕಡೆ.
ಏ, ಕಾರ್ಡ್ ಬೇರೆ ಕಾರ್ಡ್ ಮಾಡಿಸ್ಕೊಡಿ.
ಆಗಿದೆ ಮೇಡಮ್, ಕಾರ್ಡ್ ಇದೆ.
ಮಾಡಿಸ್ಕೊಡಿ ಆ ಮಗುನ.
ಕಾರ್ಡ್ ಇದೆ.
ಹೆಣ್ಮಗುನ್ ನಿಲ್, ಅ- ಅಳೋದ್ ನಿಲ್ಸಮ್ಮ. ಒಂದ್ ತಾಯಿ ಆದ್ಮೇಲೆ ಮಕ್ಕಳನ್ನ ಎತ್ಮೇಲೆ ನೀನ್ ಅಳ್ಬಾರ್ದು. ಆ ಮಕ್ಳ ಕಣ್ಣೀರ್ ಬರ್ದೇ ಇರೋಂಗ್ ನೋಡ್ಕೋಬೇಕು ನೀನ್ ಫಸ್ಟ್. ಇನ್ನು ಕಣ್ಣೇ ತೆಗಿತಾ ಇಲ್ಲ ಮಗು. ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ ಇದೆ ಒಂದ್ ತಾಯಿ. ನಾವ್ ಏನ್ ಮಾಡೋದು? ಕುತ್ಕೋ ನೀನು. ಚೇರ್ ಹಾಕಿ ಅಮ್ಮ ಅವ್ರು. ಚೇರ್. ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನಿನ್ ಸಮಸ್ಯೆ ಬಗೆಹರಿಸ್ ಆಯ್ತಮ್ಮ. ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ
ಇಲ್ಲ, ಇಬ್ಬರು ಹೆಣ್ಮಕ್ಳು ಮೇಡಮ್ ನನಗೆ.
ಅಳ್ಬೇಡ ನೀನು, ಅಳು ಕೂಡ್ದು ನೀನು.
ದೊಡ್ಡವ್ರಿಗಾಗಿಲ್ಲ.
ಮೇಡಮ್, ಇದು ಫುಡ್ ಸಾಲ್ವ್ ಆಯ್ತು ಮೇಡಮ್, ಈ ಕೆ ಆಯಿತು.
ಕೂರ್ಸಪ್ಪ ಮಗುನ.
ಬನ್ನಿ ಮೈ ಕಡೆ, ಬನ್ನಿ ಈ ಕಡೆ.
ಏ, ಕಾರ್ಡ್ ಬೇರೆ ಕಾರ್ಡ್ ಮಾಡಿಸ್ಕೊಡಿ.
ಆಗಿದೆ ಮೇಡಮ್, ಕಾರ್ಡ್ ಇದೆ.
ಮಾಡಿಸ್ಕೊಡಿ ಆ ಮಗುನ.
ಕಾರ್ಡ್ ಇದೆ.
ಹೆಣ್ಮಗುನ್ ನಿಲ್, ಅ- ಅಳೋದ್ ನಿಲ್ಸಮ್ಮ. ಒಂದ್ ತಾಯಿ ಆದ್ಮೇಲೆ ಮಕ್ಕಳನ್ನ ಎತ್ಮೇಲೆ ನೀನ್ ಅಳ್ಬಾರ್ದು. ಆ ಮಕ್ಳ ಕಣ್ಣೀರ್ ಬರ್ದೇ ಇರೋಂಗ್ ನೋಡ್ಕೋಬೇಕು ನೀನ್ ಫಸ್ಟ್. ಇನ್ನು ಕಣ್ಣೇ ತೆಗಿತಾ ಇಲ್ಲ ಮಗು. ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ ಇದೆ ಒಂದ್ ತಾಯಿ. ನಾವ್ ಏನ್ ಮಾಡೋದು? ಕುತ್ಕೋ ನೀನು. ಚೇರ್ ಹಾಕಿ ಅಮ್ಮ ಅವ್ರು. ಚೇರ್.